ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ 2024-25ನೇ ಸಾಲಿನ ವಾರ್ಷಿಕ ಸದಸ್ಯರ ಸಭೆಯು ಅಧ್ಯಕ್ಷರಾದ ನಾಯನಹಳ್ಳಿ ಮುನಿರಾಜು ಗೌಡರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಆನೇಕಲ್ ಪಟ್ಟಣದಲ್ಲಿರುವ ಶುಭ ಮಂಗಳ ಕಲ್ಯಾಣ ಮಂಟಪದಲ್ಲಿ ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ 24-25ನೇ ಸಾಲಿನ 87ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಸಂಘದ ಸದಸ್ಯರು ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡ ದೃಶ್ಯ ಕಂಡುಬಂತು. ಹಾಗೆಯೇ ಸಂಘದಿಂದ ದೊರೆಯುವಂತಹ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಭಾದ್ರಪದ ಶುಕ್ಲ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು, ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದ ಬಡಪಾಲಿನ ಕಲ್ಪತರು ನೀನೇ.
ಅದು ಗೊತ್ತಾಗ್ಬೇಕಲ್ಲ, ನಾವು ಮಾಡಿದ್ದಾರೆ, ಯೂಸ್ ಮಾಡಿದ್ದಾರೆ ಗೊತ್ತಾಗ್ಬೇಕು.
ಅಲ್ಲ, ಏನ್ ಈಗ ಹಿಂದಿನ ಸಾಲಲ್ಲಿ ಏನೇನು ನೀವು ಹೇಳಿದ್ದೀರಾ, ಅದಕ್ಕೆ ಯಾವ ಕ್ರಮ ಕೈಗೊಂಡಿದ್ರೆ ಈಗಾಗಲೇ ಬೇಕಾದ್ರೆ ಅವ್ರು ಹೇಳ್ತಾರೆ, ಹೇಳ್ತಾರೆ, ಉತ್ತರ ಅಲ್ಲೇ ಸಿಗುತ್ತೆ ನಿಮಗೆ.
ಬಂದಂತ ಸದಸ್ಯರಿಗೆ ಕೊಡಿ ಸಭೆಯಲ್ಲಿ ಅಂತ. ಮನೆ ಕಳ್ಸೋದು ಬೇಡ, ಜಾಸ್ತಿ, ಯಾಕಂದ್ರೆ ಜಾಸ್ತಿ ಊಟ ಇದೆ, ಅದು ಏನು ನಡೆದಿದೆ ಅನ್ನೋದು ಗೊತ್ತಾಗ
ಅವಾಗಲೇ ಮ್ಯಾನೇಜರ್ ನಿಮ್ಮ ಹತ್ರ ಆಲ್ರೆಡಿ ವರದಿ ಓದಿರೋದು. ಏನ್ ನೀವು ಹೇಳಿದ್ರ ಅದಕ್ಕೆ ಏನು ಉತ್ತರ ಆಗಿದೆ ಅದನ್ನ
ನಮ್ಗೆ ಗೊತ್ತಾಗ್ಬೇಕಲ್ಲ, ಮೆನ್ಷನ್ ಮಾಡಿದ್ರೆ ನೀವು.
ಗೊತ್ತಾಗಿದೆ ಅಂತಾನೆ ಈಗಾಗಲೇ ಅವರು ಮ್ಯಾನೇಜರ್ ನಿಮ್ಮ ಹತ್ರ ಓದಿರೋದು. ನೀವು ಬೇಕಾದ್ರೆ ಇನ್ನೂ ಒಂದ್ಸಲ ಓದಿಸ್ಕೊಳ್ಳಿ. ನಿಮ್ಗೆ ಏನ್ ಕನ್ಫ್ಯೂಸ್ ಇದೆಯಾ ಅದನ್ನ ಕೂಲಂಕುಷವಾಗಿ ಯಾರ್ಯಾರು ಕ್ವಶನ್ ಕೇಳಿದ್ರೆ ಅನ್ನೋದ್ರ ಬಗ್ಗೆ ಬೇಕಾದ್ರೆ ಇನ್ನೂ ಒಂದ್ಸಲ ಬೇಕಾದ್ರೆ ಅದನ್ನ ಕೂಲಂಕುಷವಾಗಿ ಹೇಳೋಣ.
ಕಳೆದ ವರ್ಷ ಯಾವ ವರ್ಷದಿಂದ ಯಾವ ವರ್ಷದ ತನಕ ಇದು ಎಲ್ಲಿ ಯಾವ ಡೇಟಲ್ಲಿ ಆಯಿತು, ವಾರ್ಷಿಕ ವರದಿ ಮೆನ್ಷನ್ ಮಾಡಬೇಕು, ಮೆನ್ಷನ್ ಮಾಡ್ಬೇಕು.
ಅಲ್ಲ, ಈಗ ದಯವಿಟ್ಟು ವಿಜಯ್ ಕುಮಾರ್ ಅವರೇ, ಆಯವ್ಯಯ ಕಂಪ್ಲೀಟ್ ಆದ ನಂತರ ನಿಮ್ಮ ಪೂರ್ಣ ಪ್ರಮಾಣದ ವರದಿ ನಿಮಗೆ ಸಿಗುತ್ತೆ. ಅದಕ್ಕೋಸ್ಕರ ಆಯವ್ಯಯ ಓದೋದಕ್ಕೆ ಫಸ್ಟ್ ಅವಕಾಶ ಕೊಡಿ. ಆನಂತರ ನಿಮಗೆ ಸದಸ್ಯರಿಗೆ ಏನೇನು ನೀವು ಕ್ವಶನ್ ಕೇಳಬೇಕು, ಬ್ಯಾಂಕಿನ ಹೇಳಿಕೆ ಯಾವ ರೀತಿ ಅದು ಅನ್ನೋದ್ರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡೋಣ. ದಯವಿಟ್ಟು ಆಯವ್ಯಯ ಓದೋಕೆ ಮೊದಲು.
ಈಗ ಕಳೆದ ಸಾಲಿನಲ್ಲಿ 1 ಕೋಟಿ 72 ಲಕ್ಷ, ಹಾಗೆ ಇನ್ನೊಂದು 2 24ರಲ್ಲಿ 1 ಕೋಟಿ 72 ಲಕ್ಷ ಇದೆ. 2025ರ ಮಾರ್ಚ್ 10ಕ್ಕೆ 1 ಕೋಟಿ 41 ಲಕ್ಷ ಆಗಿದೆ.
ಮತ್ತು ಮುಂದಿನ ವರ್ಷದ ಎಲ್ಲ ಆಯವ್ಯಯಗಳ ಬಗ್ಗೆ ಚರ್ಚೆ ಆಯಿತು ಮತ್ತು ರೈತರ ಅನೇಕ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ನಡೆಸಿ ನಮ್ಮ PLD ಬ್ಯಾಂಕ್ನ ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ಸಹ ಇಲ್ಲಿ ಸವಿಸ್ತಾರವಾಗಿ ಚರ್ಚೆ ಆಯಿತು. ಈ ಸಂದರ್ಭದಲ್ಲಿ ನಮ್ಮ 110 ರೈತರಿಗೆ ಯಾರು ಪ್ರಾಂಪ್ಟ್ ಪೇಯರ್ ಇದ್ದರು ಅವರಿಗೆ ಸನ್ಮಾನ ಸಹ ನಮ್ಮ ಬ್ಯಾಂಕ್ನ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲರೂ ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೊಳಿಸಿದ್ದಾರೆ. ಈ ಯಶಸ್ವಿಗೆ ಕಾರಣರಾದ ನಮ್ಮ ಕಾರ್ಯಕಾರಿಣಿ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ PLD ಬ್ಯಾಂಕ್ನ ಎಲ್ಲ ಸಿಬ್ಬಂದಿ ವರ್ಗ, ಅದೇ ರೀತಿ ಮಾಧ್ಯಮದವರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ಸಂಘದ ಅಧ್ಯಕ್ಷನಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ.
ವಾರ್ಷಿಕ ಮಹಾಸಭೆಯನ್ನು ನಮ್ಮ ಬ್ಯಾಂಕಿನ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಮಹಾಸಭೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಈ ಸಲ ಸದಸ್ಯರು ಬಂದು ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಆಡಳಿತ ಮಂಡಳಿ ಇರ್ಬೋದು, ಸಿಬ್ಬಂದಿ ಇರ್ಬೋದು ಮತ್ತು ನಮ್ಮ ಅಧ್ಯಕ್ಷರಿರ್ಬೋದು, ಒಳ್ಳೆಯ ಒಂದು ರೀತಿಯಲ್ಲಿ ಈ ಸಭೆಯನ್ನು ಒಂದು ಉತ್ತೇಜಕಪೂರ್ವಕವಾಗಿ ನೆರವೇರಿಸಿ ಯಶಸ್ವಿಗೊಳಿಸಿದ್ದಾರೆ. ಏನಿವತ್ತು ನಮ್ಮ ಪ್ರತಿ ವರ್ಷ ಮಹಾಸಭೆಗಳು ಪ್ರತಿ ವರ್ಷವೂ ನಡೀತಾನೆ ಇರುತ್ತದೆ. ಅದೇ ರೀತಿ ಈ ಸಲವೂ ನಮ್ಮ ಮಹಾಸಭೆಯನ್ನು ನಡೆಸಿ ಅನೇಕ ವಿದ್ಯಮಾನಗಳನ್ನು ಇವತ್ತು ಚರ್ಚೆ ಮಾಡಿ, ಆ ಚರ್ಚೆ ಮುಖಾಂತರ ಕೆಲವೊಂದು ಒಳ್ಳೆಯ ಒಂದು ಬೆಳವಣಿಗೆಯನ್ನು ಈ ಮಹಾಸಭೆಯಲ್ಲಿ ನಾವು ತೀರ್ಮಾನಗಳನ್ನು ಕೊಟ್ಟಿದ್ದಾರೆ ನಮ್ಮ ಸದಸ್ಯರು. ಅದರಂತೆ ನಾವು ಅನೇಕ ಅಭಿವೃದ್ಧಿಯತ್ತ ನಾವು ಮುಂದೆನೂ ಸಹ ಅನೇಕ ಅಭಿವೃದ್ಧಿಯತ್ತ ಕಾಲಿಡ್ತಾ ಇದ್ದೀವಿ. ಯಾಕಂದರೆ ಬೇರೆ 3% ಬಡ್ಡಿ ದರದ ನಬಾರ್ಡ್ ಸಾಲದ 3% ಬಡ್ಡಿ ದರದನ್ನೇ ಅನ್ವಯಿಸದೆ ಠೇವಣಿಗಳ ಮುಖಾಂತರ ನಮ್ಮ ಸದಸ್ಯರ ಮುಖಾಂತರ ಠೇವಣಿಗಳನ್ನು ಪಡೆದು ಆ ಠೇವಣಿಗಳ ಮುಖಾಂತರ ನಾವು 12% ಬಡ್ಡಿ ದರದಲ್ಲಿ ಮಾರ್ಟ್ಗೇಜ್ ಸಾಲ ಇರ್ಬೋದು ಅಥವಾ ಸಣ್ಣ ವ್ಯಾಪಾರಿಗಳಿಗಿರ್ಬೋದು, ಎಲ್ಲ ಒಂದು ರೀತಿಯ ಕೃಷಿ ಮತ್ತು ಕೃಷಿಯೇತರ ಸಾಲಗಳನ್ನು ಕೊಡಲು ಈ ಸಭೆಯಲ್ಲಿ ನಾವು ಒಂದು ತೀರ್ಮಾನವನ್ನು ಇಟ್ಟಿದ್ವಿ. ಅದರ ಒಪ್ಪಿಗೆಯನ್ನು ಸಹ ಸದಸ್ಯರು ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಬೇರೆ ಸರ್ಕಾರದ ಮೇಲೇ ಡಿಪೆಂಡ್ ಆಗ್ದಿರ ಸದಸ್ಯರ ಒಂದು ಹಣ ಠೇವಣಿ ಇಟ್ಟುಕೊಂಡು ಅದರ ಮುಖೇನ ಒಂದು ಒಳ್ಳೆಯ ಸಾಲವನ್ನು ಕೊಟ್ಟು ಅದರ ಇಂದ ಸಾಲವನ್ನು ಹಿಂಪಡೆದು ಒಂದು ಬೆಳವಣಿಗೆಗೆ ಒಳ್ಳೆಯ ಪ್ರೇರೇಪಣೆ ಆಗುತ್ತೆ. ಆ ಬೆಳವಣಿಗೆ ಪ್ರೇರಣೆ ಪಡೆದ ಎಲ್ಲ ನಮ್ಮ ಸದಸ್ಯರಿಗೆ ನಮ್ಮ ಆಡಳಿತ ಮಂಡಳಿಯಿಂದ ಸನ್ಮಾನ ಇಟ್ಕೊಂಡಿದ್ವಿ. ಯಾಕಂದರೆ ಸನ್ಮಾನ ಯಾಕೆ ಇಟ್ಕೊತೀವಿ ಅಂದರೆ ಆ ಸನ್ಮಾನದ ಮುಖೇನ ಬೇರೆ ರೈತರು ಸಹ ಸಾಲ ಪಡೆದು ಅವ್ರಿಗೂ ಒಂದು ಪ್ರೇರೇಪಣೆ ಸಿಗಲಿ, ಮುಂದಿನ ವರ್ಷಗಳಲ್ಲಿ ನಾವು ಈ ರೀತಿ ಒಂದು ಸನ್ಮಾನವನ್ನು ಪಡೆದುಕೊಳ್ಳೋದಕ್ಕೆ ಒಂದು ಪ್ರೇರೇಪಣೆ ಸಿಗಲಿ ಅಂತ ಸುಮಾರು 15 ವರ್ಷಗಳಿಂದ ನಾವು ಸತತವಾಗಿ ಒಂದು ಬೆಳೆ ಸಾಲ ಪಡೆದು ಎಲ್ಲಿ ಮತ್ತು ಕೃಷಿ ಸಾಲವನ್ನು ಪಡೆದು ಈ ಒಳ್ಳೆಯ ರೀತಿಯಲ್ಲಿ ಒಂದು ಸಾಲವನ್ನು ತಿರುವಳಿ ಮಾಡಿದಂಥ ರೈತರಿಗೆ ಪ್ರತಿ ವರ್ಷವೂ ಸನ್ಮಾನ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಸದಸ್ಯರ ಒಂದು ಮಕ್ಕಳು ಯಾರು ನಮ್ಮಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಉತ್ತೀರ್ಣರಾಗಿ 95%, 90% ರೀತಿಯಲ್ಲಿ ನಮ್ಮ ಸದಸ್ಯರ ಮಕ್ಕಳು ಉತ್ತೀರ್ಣರಾಗಿ ಅವರು ಒಳ್ಳೆಯ ಮಾರ್ಕ್ಸ್ ಪಡೆದಿದ್ದಾರೆ. ಅವ್ರಿಗೂ ಸಹ ನಾವು ಪ್ರತಿ ವರ್ಷ 15 ವರ್ಷಗಳಿಂದ ಸನ್ಮಾನ ಮಾಡ್ತಾನೆ ಬರ್ತಾ ಇದ್ದೀವಿ. ಇದೆಲ್ಲ ಒಂದು ಆಡಳಿತ ಮಂಡಳಿ ಮತ್ತು ನಮ್ಮ ಆಡಳಿತ ಸದಸ್ಯರುಗಳ ಮುಖಾಂತರ ನಾವು ಸಭೆಯಲ್ಲಿ ಇಂಥ ಒಂದು ಸನ್ಮಾನಗಳು ಮಾಡ್ತಾ ಇದ್ದೀವಿ. ಯಾವುದೇ ಬ್ಯಾಂಕಿನ ಹಣದಿಂದಾಗಲಿ ಅಥವಾ ಬ್ಯಾಂಕಿನ ಒಂದು ಹೊರೆಯನ್ನು ನಾವು ಹೊರಿಸದೆ ಈ ಸನ್ಮಾನವೆಲ್ಲ ನಮ್ಮ ಆಡಳಿತ ಮಂಡಳಿಯ ಮುಖಾಂತರನೇ ಇದು ಮಾಡ್ತಾ ಒಂದು ಒಳ್ಳೆಯ ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಪ್ರೇರೇಪಣೆಗೆ ನಾವು ನಾಂದಿ ಹಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
7ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ನಮ್ಮ ಆನೇಕಲ್ ಪಟ್ಟಣದ ಶುಭಮಂಗಳ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ವಿ. ಎಲ್ಲ ರೈತರು, ಸದಸ್ಯರು ಎಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಏನು ಇವತ್ತು ನಮ್ಮ ಬೆಂಗಳೂರು ಅಭಿವೃದ್ಧಿ ಆಗ್ತಾ ಇರೋ ಪ್ರಕಾರನೇ ತುಂಬ ನಮ್ಮ ನಮ್ಮ ಕೃಷಿಕರು ಕಡಿಮೆ ಆಗ್ತಾ ಇದ್ದಾರೆ. ಅದಕ್ಕೆ ಬ್ಯಾಂಕಿನ ಮುಂದಿನ ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕು ಅಂದ್ಬಿಟ್ಟು ನಮ್ಮ ಆಡಳಿತ ಮಂಡಳಿ ಎಲ್ಲ ನಾವು ಕೂತು ಅದಕ್ಕೆ ಮುಂದಿನ ಏನು ಹೆಜ್ಜೆ ಇಡ್ತಾಯಿದ್ದೀವಿ. ಅಂದರೆ ಗೋಲ್ಡ್ ಲೋನ್ ಕೊಡೋದಿರ್ಬೋದು, ಮತ್ತು ಪಿಗ್ಮಿ ಕಲೆಕ್ಷನ್ನು, ಮತ್ತು ಅಂಗಡಿಗಳವ್ರಿಗೆ ಮತ್ತಿತರ ಸಹ ಇದು ಕೃಷಿಯೇತರ ಸಾಲಗಳನ್ನ ಕೊಡೋದಕ್ಕೆ ಇವತ್ತು ಸರ್ವಾನುಮತದಿಂದ ಎಲ್ಲ ಸದಸ್ಯರು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಇದೇ ರೀತಿ ಮುಂದುವರ್ಕೊಂಡು ಬ್ಯಾಂಕಿನ ಮುಂದಿನ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ಮಾಡ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀವಿ. Thank you.
ಸಹಕಾರ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ 87ನೇ ವಾರ್ಷಿಕ ಮಹಾಸಭೆಯನ್ನು ಆಯೋಜಿಸಿದ್ವಿ. ಈ ಸಭೆಯಲ್ಲಿ ಅತಿ ಹೆಚ್ಚಿನ ರೈತರು ಭಾಗವಹಿಸಿ ತಮ್ಮ ಸಲಹೆಗಳನ್ನು ಕೂಡ ಕೊಟ್ಟಿರ್ತಾರೆ. ಅವರ ಇದಕ್ಕೆ ಅವುಗಳನ್ನು ಸಹ ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನು ಅವಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯೋ ಅದನ್ನೆಲ್ಲ ಖಂಡಿತ ಸಹ ನಾವು ನೆರವೇರಿಸ್ತೀವಿ ಅಂತ ಹೇಳ್ತೀವಿ. ಹಾಗೆ ಈ PLD ಬ್ಯಾಂಕ್ನ ಸಾಲಗಳನ್ನು ಏನು 3% ರಿಯಾಯಿತಿ ದರದಲ್ಲಿ ಕೊಡ್ತಾರೋ ಇದನ್ನು ಅತಿ ಹೆಚ್ಚಾಗಿ ನಮ್ಮ ತಾಲೂಕಿನ ಕೃಷಿ ವ್ಯವಸಾಯಗಾರರು ಬಳಸ್ಕೊಳ್ಬೇಕು, ರೈತರು ಬಳಸ್ಕೋಬೇಕು, ಬಳಸ್ಕೊಂಡು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೋರ್ಕೊಳ್ತೀನಿ. ಹಾಗೂ ಇನ್ನೊಂದು ಈ ಸರ್ಕಾರದ ಹತ್ರ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈಗಾಗಲೇ ನಮ್ಮ ತಾಲೂಕಲ್ಲಿ ಈಗಾಗಲೇ 4 ಏನು ಹೌಸಿಂಗ್ ಬೋರ್ಡ್ ಏನಿದೆಯೋ ಅದಕ್ಕೆ ಆಲ್ರೆಡಿ ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ. ಹಾಗೂ 2-3 ಭಾಗದಲ್ಲಿ ಕೈಗಾರಿಕೋದ್ಯಮಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ. ಇನ್ನು ಉಳಿದಿರೋದು ಅಲ್ಪ ಸ್ವಲ್ಪ ಕೃಷಿ ಮಾತ್ರ. ಆದರೂ ಸಹ ಈಗ ಏನೋ ಸ್ವಿಫ್ಟ್ ಸಿಟಿ ಅಂತ ಹೇಳ್ಬಿಟ್ಟು 2800 ಎಕರೆ ಏನು ತಗೊಳ್ತಾ ಇದ್ದಾರೋ, ಇದನ್ನು ತಗೊಳ್ತಾ ಇದ್ದರೆ ನಮ್ಮಲ್ಲಿ ಕೃಷಿ ನಶಿಸ್ತಾ ಹೋಗುತ್ತೆ. ನಮ್ಮಲ್ಲಿ ರೈತರು ಕೃಷಿ ಮಾಡೋದಕ್ಕೆ ಸ್ಥಳನೇ ಇರಲ್ಲ, ಜಾಗ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ PLD bank ವತಿಯಿಂದ, ದಯವಿಟ್ಟು ಬರಡು ಭೂಮಿಗಳು ತುಂಬ ಇದೆ ಕೈಗಾರಿಕೆ ಮಾಡೋದಕ್ಕೆ, ಕೃಷಿ ಭೂಮಿ ಬೇಕಾಗಿಲ್ಲ, ಕೃಷಿ ಭೂಮಿನ ಕೃಷಿ ಭೂಮಿಯಾಗೇ ಬಿಡಿ. ದಯವಿಟ್ಟು ನೀವು ಬರಡು ಭೂಮಿಗಳನ್ನ ಅದಕ್ಕೆ ಅಲ್ಲಿ ಈಗ ದೇವನಹಳ್ಳಿ ಭಾಗದಲ್ಲಿ ಆ ಕಡೆ ಈ ಕಡೆ ಬರಡು ಭೂಮಿಗಳು ಇದೆ, ಅದನ್ನು ಬಳಸ್ಕೊಳ್ಳಿ. ಆನೇಕಲ್ತಲ್ಲಿ ಅತಿ ಹೆಚ್ಚಿಗಾಗಲೇ ಅಕ್ವಿಸಿಷನ್ ಆಗೋಗಿದೆ. ಇನ್ನು ಉಳಿದಿರೋ ಅಲ್ಪ ಸ್ವಲ್ಪ ಮಾತ್ರ ಕೃಷಿಗೆ, ಅದನ್ನು ನೀವು ಕಿತ್ಕೊಂಡ್ಬಿಟ್ರೆ ರೈತರು ಎಲ್ಲಿ ಹೋಗಬೇಕು? ದಯವಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಕೃಷಿ ಭೂಮಿಗಳನ್ನು ಬಿಟ್ಟು ಬರಡು ಭೂಮಿಗಳನ್ನು ಯಾವುದಾದ್ರೂ ಇದ್ದರೆ ಬಳಸ್ಕೊಳ್ಳಿ. ದಯವಿಟ್ಟು ಕೃಷಿ ಈ ಭೂಮಿಗಳನ್ನು ನೀವು ಅಕ್ವಿಸಿಷನ್ ಮಾಡ್ಕೊಳ್ತಾ ಇದ್ದರೆ ಖಂಡಿತ ನಾವು PLD ಬ್ಯಾಂಕ್ಗಳು ಮುಚ್ಚಬೇಕಾಗುತ್ತೆ, VSNL bank ಎಲ್ಲ ಬ್ಯಾಂಕ್ಗಳನ್ನು ಸಹ ಮುಚ್ಚಬೇಕಾಗುತ್ತೆ. ಯಾಕೆಂದರೆ ರೈತರೇ ಇಲ್ಲ ಅಂದಾಗ ಈ ಬ್ಯಾಂಕ್ಗಳು ಮಾಡಿ ಪ್ರಯೋಜನ ಇರೋದಿಲ್ಲ. ದಯವಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಕೃಷಿ ಭೂಮಿಗಳನ್ನು ಅಕ್ವಿಸಿಷನ್ ಮಾಡೋದು ಬಿಟ್ಟು ದಯವಿಟ್ಟು ಬರಡು ಭೂಮಿಗಳು ಎಲ್ಲಿದೆಯೋ ಬರಡು ಭೂಮಿಗಳನ್ನು ಬಳಸ್ಕೊಳ್ಳಿ. ಯಥೇಚ್ಛವಾಗಿ ಬರಡು ಭೂಮಿಗಳಿದೆ, ಬೆಳೆದೇ ಇರುವಂಥ ಜಾಗಗಳು, ಆ ಜಾಗಗಳನ್ನು ಬಳಸ್ಕೊಳ್ಳಿ ಅಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಇವತ್ತು 87ನೇ PLD ಬ್ಯಾಂಕ್ನ ವಾರ್ಷಿಕ ಸರ್ವ ಸದಸ್ಯರ ಸಭೆ ನಡೆದಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುನ್ರಾಜಗೌಡರು ಮತ್ತು ಉಪಾಧ್ಯಕ್ಷರಾದಂತಹ ಸತೀಶ್ ಅವರು ವಹಿಸ್ಕೊಂಡಿದ್ದರು. ಜೊತೆಗೆ ನಮ್ಮ ಸೋಮಣ್ಣವರು, ನಿರ್ದೇಶಕರೆಲ್ಲರೂ ಭಾಗವಹಿಸಿದರು. ಈ ಒಂದು ಬ್ಯಾಂಕು ನಿಜಕ್ಕೂ ರೈತರ ಪರವಾದಂಥ ಬ್ಯಾಂಕು. ಸಾಕಷ್ಟು ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಿಗೆ ಸಾಕಷ್ಟು ಸಾಲಗಳ ಸೌಲಭ್ಯಗಳನ್ನು ಕೊಟ್ಟು ನಿಜಕ್ಕೂ ಇತರೆ ಎಲ್ಲ ಬ್ಯಾಂಕ್ಗಳಿಗಿಂತ ಹೆಚ್ಚಾಗಿ PLD bank ತಾಲೂಕಿನ ಒಂದು ಜೀವನಾಡಿ ಅಂತ ಹೇಳಿದ್ರೂ ತಪ್ಪಾಗಲಾರ್ದು. ಆ ನಿಟ್ಟಿನಲ್ಲಿ ಸರ್ಕಾರದಿಂದ 3, 6 ಮತ್ತು 9% ಏನು ಬಡ್ಡಿ ದರ ಬರ್ತಾಯಿದೆ, ಅದು ಸರ್ಕಾರದಿಂದ ಸಮರ್ಪಕವಾಗಿ ಬಂದಾಗ ಖಂಡಿತ ರೈತರು ಭಾಳ ಚೆನ್ನಾಗಿ ಉದ್ದ ಇದು ಚೆನ್ನಾಗಿ ಇದು ಅಭಿವೃದ್ಧಿ ಆಗ್ತಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಆದಷ್ಟು ಬೇಗ ಈ ಬಡ್ಡಿ ದರವನ್ನು ಜಾಗೃತಿಯಾಗಿ ಹಂತ ಹಂತವಾಗಿ ಬಿಡುಗಡೆ ಆದರೆ ಸರ್ಕಾರ ನಿಜಕ್ಕೂ ರೈತರಿಗೆ ಅನುಕೂಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.